ಫಾರೂಕ್ ಅವರೇ, ಬಹಳ ದೊಡ್ಡ ದೊಡ್ಡ ವಿಚಾರ ಅಲ್ಲ, ಬಹಳ ಬೇಸಿಕ್ ಹಾಗೆ ಸಿಂಪಲ್ ವಿಚಾರ ನಾನು ಪ್ರಶ್ನೆ ಮಾಡ್ತೀನಿ. ಮನುಷ್ಯನ ಜೀವನಕ್ಕಿಂತ ಯಾವ್ದ್ರಿ ಮೌಲ್ಯಯುತವಾದದ್ದು? ಯಾಕೆ ಪ್ರಶ್ನೆ ಕೇಳ್ತಿದ್ದೀನಿ ಅಂದ್ರೆ, ಕಗ್ಲಿಪುರದಲ್ಲಿ ಅಕ್ರಮವಾಗಿ ನೆಲೆ ನಿಂತವ್ರು ಏನ್ ಮಾಡ್ತಿದ್ರು ಅಂದ್ರೆ, ಎಕ್ಸ್ಪೈರ್ ಆಗಿರೋ ಬಳಕೆಗೆ ಯೋಗ್ಯವಲ್ಲದ ಸಿಲಿಂಡರ್ಗಳನ್ನ ಪೇಂಟ್ ಮಾಡಿ ಅದನ್ನ ಟಾರ್ನಿಶ್ ಮಾಡಿ ಅಲ್ಲೇನೆ ರೀಫಿಲ್ಲಿಂಗ್ ಮಾಡಿ ಮಾರಾಟ ಮಾಡೋ ದಂಧೆ ಮಾಡ್ತಿದ್ದಾರೆ.
ಸಿಲಿಂಡರ್ಗಳನ್ನ ರೀಫಿಲ್ ಮಾಡ್ತಾ ಇದ್ರು.
ಹೆಚ್ಚು ಕಮ್ಮಿ ಆದ್ರೆ ಯಾರನ್ನ ಕೇಳೋಣ? ಇದು ರಾಜ್ಯ ಸರ್ಕಾರದ ಹೊಣೆ, ಇದು ಕೇಂದ್ರ ಸರ್ಕಾರದ ಹೊಣೆ. ಹೋಗೋದು ಅಮಾಯಕರ ಪ್ರಾಣ ಸರ್. ಆಯ್ತು, ಅವ್ರು ಬಾಂಗ್ಲಾದೇಶದವರು ಭಾರತದವರು ಬಿಟ್ಬಿಡಿ, ಅಮಾಯಕರ ಪ್ರಾಣ ಹೋಗುತ್ತೆ. ಇಂಥ ಚಟುವಟಿಕೆಗೆ ಕೂಡ ಭೂಮಿಯನ್ನ ಲೀಸ್ ಕೊಟ್ಬಿಟ್ಟು ನನ್ ಕೆಲಸ ಏನಪ್ಪ ದುಡ್ಡು ಎಣ್ಸೋದು, ಇಂಥ ಬೇಜವಾಬ್ದಾರಿ ಇರುವವರಿಗೆ ಏನ್ ಹೇಳ್ತೀರಿ?
ನಾನು ಅವಾಗಲೇ ಹೇಳಿದೆ ಮೇಡಮ್, ಕೆಲವು ದುಡ್ಡುಗೋಸ್ಕರ ದಯವಿಟ್ಟು ಯಾವುದೇ ಖಾಲಿ ಜಾಗ ಇರಲಿ ಅಥವಾ ಗೋಡನ್ಸ್ ಇರಲಿ ಅಥವಾ ಮನೆಗಳಿರ್ಲಿ, ಕೇವಲ ಒಂಚೂರು ದುಡ್ಡು ಜಾಸ್ತಿ ಕೊಡ್ತಾರ ಅಂತ ಹೇಳ್ಬಿಟ್ಟು ಆಸೆ ಪಟ್ಟು ನೀವು ಈ ತರ ಕೆಲಸಗಳನ್ನ ಮಾಡಬೇಡಿ. ಯಾಕಂದ್ರೆ ಬೇರೆಯವ್ರ ಜೀವನದ ಬಗ್ಗೆ ಇವಾಗ ನೋಡಿ, ನಾನು ಹೇಳ್ತೀನಿ, ಅದು ಯಾರಾದ್ರೂ ಇರ್ಲಿ, ಆ ಸಿಲಿಂಡರ್ ಯಾರ ಮನೆಗೆ ಹೋಗುತ್ತಂತ ಗೊತ್ತಿಲ್ಲ, ನಾಳೆ ನಮ್ಮ ಮನೆಗೆ ಬರ್ಬೋದು.
ಹೌದು.
ಅಪ್ಪ ಕರ್ತಿ ಯಾರಿಗೆ ಇದ್ರ ಕೆಲಸ ಯಾರು ಮಾಡಬೇಕು? ಫಸ್ಟ್ ಪೊಲೀಸ್ ಇಲಾಖೆ ಮಾಡಬೇಕು. ಅದ್ರ ಸ್ಟ್ರಿಕ್ಟ್ ಆಗಿ ನೋಡ್ಕೊಬೇಕಾಗಿರೋದು ಯಾರು? ಹೋಮ್ ಮಿನಿಸ್ಟರ್, ಕರೆಕ್ಟ್ ಅಲ್ವಾ? ಇಲ್ಲಿ ನಮ್ಮ ಹೋಮ್ ಮಿನಿಸ್ಟರ್ ತುಂಬಾ ವೀಕ್ ಆಗಿದ್ದಾರೆ. ನಮ್ಮ ರಾಜ್ಯದ ಹೇಳ್ತಾ ಇದ್ದೀನಿ, ಕೇಂದ್ರದಲ್ಲಂತೂ ಆಲ್ರೆಡಿ ಇದ್ದಾರೆ, ಎಲ್ಲರಿಗೂ ಗೊತ್ತು. ಕೇಂದ್ರದಲ್ಲಿರೋದು ಎಲ್ಲರಿಗೂ ಗೊತ್ತು. ದಯವಿಟ್ಟು ಚಪ್ಪಾಳೆ ತಟ್ಟಕ್ಕಿಂತ ಇದನ್ನು ಮುಂಚೆ ನೋಡ್ಕೊಳ್ಳಿ. ನಮ್ಮ ರಾಜ್ಯ ಸರ್ಕಾರದ್ದು ಹೋಮ್ ಮಿನಿಸ್ಟರ್ ಫೇಲರೇ, ಕೇಂದ್ರ ಸರ್ಕಾರದ ಹೋಮ್ ಮಿನಿಸ್ಟರ್ ಫೇಲರೇ.
ರಾಜ್ಯ ಸರ್ಕಾರದ ಹೋಮ್ ಮಿನಿಸ್ಟರ್ ಬಗ್ಗೆ ನೀವು ಮಾತಾಡ್ತಾ ಇದೀರಿ ಅಂದ್ರೆ ರಾಜ್ಯ ಸರ್ಕಾರದ ಪೊಲೀಸರ ಬಗ್ಗೆ ಮಾತಾಡ್ತಾ ಇದೀರಿ ಅನ್ನೋ ಅರ್ಥ.
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ. ಪೊಲೀಸ್ ಇಲಾಖೆ ಬಗ್ಗೆ ನಾನು ನೋಡಿ ಒಂದ್ ನಿಮಿಷ ಹೇಳ್ತೀನಿ.
ಇಲ್ಲ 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 ಇಲ್ಲ, ಕರ್ನಾಟಕ ಪೊಲೀಸ್ ಬಗ್ಗೆ ಮಾತಾಡುವಂತಹ ಯಾವ ನೈತಿಕ ಹಕ್ಕು ಕೂಡ ಯಾವ ಪಕ್ಷದವ್ರಿಗೂ ಇಲ್ಲ.
ದಯವಿಟ್ಟು ನಾನು ನೋಡಿ ಪೊಲೀಸ್ ಇಲಾಖೆ ಬಗ್ಗೆ ನಿಮ್ಗಿಂತ ಜಾಸ್ತಿ ಮಾಹಿತಿ ನನಗಿದೆ.
ಇಲ್ಲ, ಯಾವ ಪಕ್ಷದವ್ರಿಗೂ ಇಲ್ಲ.
ಒಂದ್ ನಿಮಿಷ ಹೇಳ್ತೀನಿ, ನಿಮ್ಗಿಂತ ಜಾಸ್ತಿ ಮಾಹಿತಿ ನನಗಿದೆ.
ಕರ್ನಾಟಕ ಪೊಲೀಸ್ ಅಷ್ಟು ಸಾಮರ್ಥ್ಯ ಇರುವಂತಹ ಪೊಲೀಸ್ ಇಲಾಖೆ ಬೇರೆ ಯಾವುದೂ ಇಲ್ಲ.
ನಾನು ಓಪನ್ ಆಗಿ ಹೇಳ್ತೀನಿ ಕೇಳಿ, ನಾನೊಬ್ಬ ಸೋಷಿಯಲ್ ವರ್ಕರು, ನನಗೆ ನಿಮ್ಗಿಂತ ಜಾಸ್ತಿ ಮಾಹಿತಿ ಇದೆ.
ಇಲ್ಲ ಇಲ್ಲ ಇಲ್ಲ, ಕಠಿಣ ಕ್ರಮ ಅಂತ ಹೇಳುವಂತ
ಹೋಮ್ ಮಿನಿಸ್ಟರ್ ನಾನು ಹೇಳಿದೆ, ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಇಬ್ರು ಫೇಲರ್ ಆಗಿದಾರಂತ. ಇನ್ನೊಂದು ನಮ್ಮ ಕರ್ನಾಟಕದ ರಾಜ್ಯದ ಬಗ್ಗೆ ನಾನು ಮಾತಾಡ್ತೀನಿ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ವಿರೋಧ ಪಕ್ಷದ ನಾಯಕರು ಯಾರು?
ಆ ಮಾತು ವಾಪಸ್ ತಗೊಳ್ಳಿ.
ಬಿಜೆಪಿ ಅವರು, ಆರ್ ಅಶೋಕ್ ಅವರಿದ್ದಾರೆ. ಅವ್ರು ಯಾಕೆ ಬಾಯಿ ಮುಚ್ಕೊಂಡು ಕುತ್ಕೊಂಡಿದ್ದಾರೆ? ಮೇಡಮ್ ದಯವಿಟ್ಟು ಹೇಳ್ತೀರಾ, ಮೈಕ್ ಕೊಟ್ಟಾಗ ನೀವು ಮಾತಾಡಿ.
ನೀವು ಮುಂದುವರ್ಸಿ ಸರ್, ನೀವು ಮುಂದುವರ್ಸಿ.
ನಾನು ಒಂದ್ ನಿಮಿಷ ಹೇಳ್ತೀನಿ, ನಾನು ಯಾವುದೇ ಪಕ್ಷದ ವಿರುದ್ಧನೂ ಮಾತಾಡ್ತಾ ಇಲ್ಲ, ಅವ್ರ ಫೇವರ್ ಆಗು ಮಾತಾಡ್ತಾ ಇಲ್ಲ. ನಿಮ್ ಬಗ್ಗೆ ನನ್ ಬಗ್ಗೆ ಕಾಳಜಿ ಇಟ್ಕೊಂಡು ನಮ್ ಮುಂದೆ ಬರೋ ಜನರೇಷನ್ಗೋಸ್ಕರ ನಾನು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಯಾವ್ದು ಜಾತಿನೂ ತರಬೇಡಿ, ಪಕ್ಷನೂ ತರಬೇಡಿ. ನಾನ್ ಸಿಂಪಲ್ ಆಗಿ ಏನ್ ಹೇಳ್ತಾ ಇದ್ದೀನಿ, ಒಂದು ಪಕ್ಷ ಗೆದ್ದಾಗ ಅವ್ರು ಏನ್ ರಾಜಕೀಯ ಮಾಡ್ತಾರೋ, ಇಲ್ಲ ನಮ್ಮ ಮುಸಲ್ಮಾನರನ್ನ ತಗೊಂಡವ್ರು ಬಂದ್ರು, ಇಲ್ಲ ಹಿಂದೂ ಬಾಂಧವ್ರು ತಗೊಂಡ್ ಬಂದ್ರು, ಕ್ರೈಸ್ತರನ್ನ ತಗೊಂಡ್ ಬಂದ್ರು, ಅನ್ಯ ಧರ್ಮದವ್ರನ್ನ ತಗೊಂಡ್ ಬಂದ್ರು, ಗೆದ್ರು, ಜನ ಓಟ್ ಹಾಕಿದ್ರು, ಅವ್ರು ಬಂದಿದ್ದಾರೆ, ಗೆದ್ದಿದ್ದಾರೆ, ರಾಜ್ಯ ಸರ್ಕಾರ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ರಾಜ್ಯ ಸರ್ಕಾರದಿಂದ ಏನಾದ್ರೂ ತಪ್ಪಾದ್ರೆ ಪ್ರಶ್ನೆ ಮಾಡ್ಬೇಕಾಗಿರೋದು ಯಾರು? ವಿರೋಧ ಪಕ್ಷ ನಾಯಕರು, ಕರೆಕ್ಟ್ ಅಲ್ವಾ? ಮತ್ತೆ ಬೇರೆ ಪಕ್ಷಗಳೆಲ್ಲ ಕಟ್ಕೊಂಡಿರ್ತಾರಲ್ಲ, ಅವ್ರು ಪ್ರತಿಯೊಬ್ರು ದನಿ ಎತ್ತಬೇಕು. ಇವ್ರು ಯಾಕೆ ಬಾಯಿ ಮುಚ್ಕೊಂಡಿರ್ತಾರೆ? ಮಾತಾಡಿದ್ರೆ ಒಂದೇ ಒಂದ್ ನಿಮಿಷ. ಆರ್ ಅಶೋಕ್ ಅವರು ಕೋಕಿಲ ಇದಕ್ಕೆ ಹೋಗ್ತಾರೆ, ಹೋದಾಗ ಏನ್ ಮಾಡ್ತಾರೆ, ಬಾಂಗ್ಲಾದೇಶ್, ಒಂದ್ ನಿಮಿಷ ಸರ್ ಮಾತಾಡಿ ಅಂತೆ, ಬಾಂಗ್ಲಾದೇಶದವರು ಅವ್ರು ಕನ್ನಡದಲ್ಲಿ ಮಾತಾಡಕ್ ಬರಲ್ಲ ಅಂತಾರೆ. ಕನ್ನಡದಲ್ಲಿ ಮಾತಾಡಿದಾಗ ಬಾಂಗ್ಲಾದೇಶದವರು ಅಂತ ಡೈರೆಕ್ಟ್ ಆಗಿ ಅವರೇ ಡಿಸೈಡ್ ಮಾಡ್ಬಿಡ್ತಾರೆ. ಅಲ್ಲಿ ನೋಡಿದ್ರೆ ವೋಟರ್ ಐಡಿ ತೆಗೆದು ನೋಡಿದ್ರೆ ಆಂಧ್ರದವರು ಅವರು.
ಆದ್ರೆ ನಾನು ಹೇಳೋದು, ಇಲ್ಲೆಲ್ಲ ರಾಜಕೀಯ ಮಾಡಬೇಡಿ ದಯವಿಟ್ಟು. ಮತ್ತೆ ಇವ್ರಿಗೂ ಮಾಹಿತಿ ಇದೆ ಅಲ್ವಾ ಗೊತ್ತಿಲ್ಲ, ಬರೀ 25 ಜನಕ್ಕೆ ಮಾತ್ರ ಅಲ್ಲಿ ಮನೆ ಕೊಡ್ತಾ ಇರೋದು, ಇನ್ನೂ ಕೊಟ್ಟಿಲ್ಲ.
26 ಜನಕ್ಕೆ ಅದರಲ್ಲಿ 50%
25, 26
ಸರಿ ಚಂದ್ರಶೇಖರ್ ಅವರೇ,
ದಾಖಲಾತಿಗಳು
ದಾಖಲಾತಿಗಳು.
ನಾನು ಆಗ್ಲೇ ಪ್ರಶ್ನೆ
ಸರಿ ಇದೆ ಅಂತ ನಾವು ಹೇಳ್ತಾ ಇರುವಂತದ್ದು.
ನಿಮಿಷ
ಕೇಳ್ತಾ ಇದ್ದೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲೇನೆ ರಿಪೋರ್ಟಿಂಗ್ ಮಾಡಿದೆ republic kannada. ನಾವು ಹಂಗಂತ ಉತ್ತರ ಬಿಡ್ತಿದೀವಿ ಅಂತೆಲ್ಲ ಶುರು ಮಾಡಿರೋ ದಕ್ಷಿಣದಿಂದ. ಯಾರು ಸರ್ ಅಲ್ಲಿ MP? ಯಾರು ಸರ್?
ಹೇಳಿ, ಪ್ರಶ್ನೆ ಮುಗಿಸಿ ನೀವು.
ಯಾರು MP? ಯಾವ ಪಕ್ಷದವರು? ಏನ್ ಮಾಡ್ತಿದ್ದಾರೆ ಅವರು? ಅವ್ರ ಜವಾಬ್ದಾರಿ ಇಲ್ವಾ
Very good,
ಅವ್ರಿಗೆ ಹೆಸರು ಹೇಳಕ್ಕೆ
ಹಾಗಾದ್ರೆ?
exactly.
ಅವಮಾನ ಆಗ್ತಿದೆ ಅನ್ಸುತ್ತೆ MP ಹೆಸರು.
ಹಾ, ನೋಡಿ, ಈ ವಿಚಾರದಲ್ಲಿ ಹೇಳ್ಬೇಕಾದ್ರೆ ಎರಡು ವಿಚಾರಗಳನ್ನ ನನ್ನ ಕಾಂಗ್ರೆಸ್ನ
ಕೇಳಿಸ್ಕೊಳ್ಬೇಕು, ಉತ್ತರ ಬೇಕಾ ಬೇಡವಾ? ಕೇಳಿಸ್ಕೊಳ್ಳಿ.
ನಿಮ್ ಪ್ರಶ್ನೆ ಉತ್ತರ ಕೊಡೋದಕ್ಕೆ ಅದೇ ಸಂದರ್ಭದಲ್ಲಿ ನನ್ನ ಕಾಂಗ್ರೆಸ್ನ ವಕ್ತಾರರು ಎರಡು ವಿಚಾರ ಇದ್ರು. ಒಂದು, ಆ ಕೋಗಿಲೆ ವಿಚಾರದಲ್ಲಿ ಮಾನವೀಯತೆ ದೃಷ್ಟಿಯಿಂದ ಅಂತ ಹೇಳಿದ್ರು. ಎರಡನೇದು, ಎಲೆಕ್ಷನ್ ಕಮಿಷನ್ ಪಟ್ಟಿ ಕೊಡಬೇಕು ಅಂತ ಹೇಳಿದ್ರು.
ಪ್ಲಸ್ ಡಾಕ್ಯುಮೆಂಟ್ಸ್
ಕೋಗಿಲೆ ವಿಚಾರದಲ್ಲಿ ನನಗೆ ತುಂಬಾ ಖುಷಿ ಇದೆ. ನೀವು ಅಲ್ಲಿನ ನಿರಾಶ್ರಿತರಿಗೆ ನೀವು ಅವ್ರು ಯಾರೇ ಇದ್ರು ಕೂಡ ಮನೆ ಕೊಡ್ತೀವಿ ಅಂತ ಫಸ್ಟ್ ಹೇಳಿದ್ದಕ್ಕೆ ಒಪ್ಕೊಂಡ್ರು ಕೂಡ ಅದೇ ಕರೆಕ್ಟ್ ಆಗಿ 15 ದಿವಸದ ಕೆಳಗಡೆಗೆ RR ನಗರಲ್ಲಿ ದಲಿತರ ಮನೆಗಳು ನೋಡಿದ್ರಲ್ಲ, ಅವ್ರಿಗೆ ಮನೆ ಕೊಡಬೇಕು ಅಂತ ಅನಿಸ್ಲಿಲ್ಲ.
ತ್ವರಿತಗತಿಯಲ್ಲಿ
ಸರ್ವಜ್ಞ ನಗರದಲ್ಲಿ 497 ತಮಿಳು ಮಾತಾಡ್ತಕ್ಕಂಥ ದಲಿತ ಮನೆಗಳು ನೋಡಿದ್ರಲ್ಲ, ಅವರಿಗೆ 2018ರಲ್ಲಿ SC ST corporation ಹಕ್ಕುಪತ್ರ ಹೋಗಿತ್ತು. ಅವ್ರ ಮನೆಗಳು ನೋಡಿದಾಗ ಇವ್ರಿಗೆ ಮಾನವೀಯತೆ ಬರಲೇ ಇಲ್ಲ,
ಈಗ ವಾಪಸ್ ಬನ್ನಿ ಸರ್, ನನ್
ಏನ್ ಮಾಡ್ತಿದ್ರಿ?
ಕೇವಲ ಇಲ್ಲಿ ಮಾತ್ರ ಬರುತ್ತೆ.
ಪ್ರಶ್ನೆಗೆ ಉತ್ತರ, ನನ್ ಪ್ರಶ್ನೆಗೆ ಉತ್ತರ ಕೊಡಿ.
ಮೊದಲನೇದು.
ಸೋಮಶೇಖರ್, ST Somashekar ಅವರು ಕಾಂಗ್ರೆಸ್ ನಲ್ಲಿದ್ದಾಗ ಕರ್ಕೊಂಡ್ ಬಂದ್ರಂತೆ, ಬಿಜೆಪಿಯಲ್ಲಿದ್ದಾಗ ಸಾಕೊಂಡಿದ್ದಾರಂತೆ, ಈಗ ಅವ್ರು ಇಂಡಿಪೆಂಡೆಂಟ್ ಮತ್ತೊಂದು.
ಆಮೇಲೆ ಅವ್ರು ಒಂದು ಆಚೆ ಕಡೆಗೆ ಓಡ್ಸಿದೀವಂತೆ, ಆಮೇಲೆ ಒಂದು ಆಚೆ ಕಡೆಗೆ ಓಡ್ಸಿದೀವಂತೆ, ಅದನ್ನು ಹೇಳ್ರಿ.
ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಸರ್, ಭಯಾನ ಸರ್, ಕೇಳಿಸ್ಕೊಳಕ್ ಭಯಾನ ಸರ್.
ಆಚೆ ಕಡೆ ಓಡ್ಸಿದೀವಿ ಅಂತಾನೆ ಹೇಳಿ ಹೇಳ್ತಾ ಇದ್ದೀನಲ್ಲ.
ಆಯ್ತಾ, ನಾನ್ ಒಂದೇ ಒಂದು ಹೆಸರು ತಗೊಂಡು ಹೇಳ್ತಿದ್ದೀನಿ, ಯಾಕಂದ್ರೆ ನಾವು ರಿಪೋರ್ಟಿಂಗ್ ಮಾಡಿದ ಆ ಕ್ಷೇತ್ರದಲ್ಲಿ ಅವ್ರು ಕಾಂಗ್ರೆಸ್ ಅಲ್ಲಿ ಇದ್ದಾಗ ಕರ್ಕೊಂಡ್ ಬಂದ್ರಂತೆ, ಬಿಜೆಪಿಯಲ್ಲಿ ಇದ್ದಾಗ ಸಾಕೊಂಡಿದಾರಂತೆ, ಈಗ ಇಂಡಿಪೆಂಡೆಂಟ್ ಆಗಿದ್ದಾಗ್ಲೂ ಕೂಡ ಬಿಟ್ಕೊಡಕ್ ರೆಡಿ ಇಲ್ವಂತೆ. ಯಾಕೆ? ಅವ್ರಿಗೆ ಬೇಕಾಗಿರೋದು ಓಟು, ದೇಶದ ಸೆಕ್ಯೂರಿಟಿನೂ ಅಲ್ಲ, ರಾಜ್ಯದ ಉದ್ಧಾರನೂ ಅಲ್ಲ. ಈ ತರ ಅವ್ರ ಪಕ್ಷದಲ್ಲೂ ಹೆಸರಿದೆ ನನ್ನ ಹತ್ರ, ಅವ್ರ ಪಕ್ಷದಲ್ಲೂ ಹೆಸರಿದೆ, ನಿಮ್ ಪಕ್ಷದ ಉತ್ತರ ಕೊಡಿ.
ಬ್ಯೂಟಿಫುಲ್, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಅವ್ರನ್ನ ಉಗಿದು ಆಚೆ ಕಡೆಗೆ ಕಳಿಸಿರ್ತಕ್ಕಂಥದ್ದು ಬಿಜೆಪಿನೇ. ಇವತ್ತು ಬಿಜೆಪಿ ಒಳಗಡೆ ಮೊದಲನೇದು. ಎರಡನೇದು, ಯಾವುದೇ ಒಂದು SIR ನಡಿಬೇಕಾದ್ರೆ ಇಡೀ ರಾಜ್ಯಕ್ಕೆ ನಡೆಯುತ್ತೆ ಬಿಟ್ರೆ ಒಂದು ಕ್ಷೇತ್ರ ಅಥವಾ ಒಂದು MP ಕ್ಷೇತ್ರಕ್ಕೆ ನಡೆಯೋದಿಲ್ಲ.
ಯಾಕೆ ರಾಜೀನಾಮೆ ಕೊಡ್ಲಕ್ಕಾಗ್ಲಿಲ್ವಾ? ರಾಜಕೀಯಕ್ಕೆ ಇದ್ದೀರಾ?
ಇಡೀ ರಾಜ್ಯದ SIR ನಡೆಯುತ್ತೆ. ಈ ರಾಜ್ಯದ SIR ನಡಿಬೇಕಾದ್ರೆ ಆ BLA ಕೆಲಸ, BL2 ಕೆಲಸ, BLA ಯಾವತ್ತೂ ಸರ್ಕಾರಿ ನೌಕರರು, BL2ಗಳು ಪಕ್ಷದಿಂದ ಬಂದಿರ್ತಕ್ಕಂಥವ್ರು. ಇವ್ರು ಏನಾದ್ರೂ ಅಬ್ಜೆಕ್ಷನ್ ಹಾಕಿದ್ರೆ 100% ಡಿಲೀಟ್ ಆಗುತ್ತೆ.
ಗೆದ್ದಿರೋದ್ ಬಿಜೆಪಿ ಟಿಕೆಟ್ ಇಂದ ರಾಜೀನಾಮೆ ಕೊಟ್ಟು ಹೋಗ್ರಿ ಅಂತ ಹೇಳಕ್ಕಾಗ್ಲಿಲ್ವಾ ನಿಮ್ಗೆ?
ಅದನ್ನೇ ನಾವು ಕೇಳ್ತಿರೋದು. ಈ SIR ಬಗ್ಗೆ ನಿಮ್ಗೆ ಯಾಕೆ ಹೊಟ್ಟೆ ಉರಿಯುತ್ತೆ?
ಆ ತಾಕತ್ತಿಲ್ವಾ?
ವಿಕ್ರಮ್ ಸರ್, ಒಂದಂತೂ ಬಹಳ ಸ್ಪಷ್ಟ, ಕಾಂಗ್ರೆಸ್ ಬಿಜೆಪಿ ಅಂತ ಪಕ್ಷವನ್ನ ನೋಡದೆ ಎಲ್ಲಾ ರಾಜಕಾರಣಿಗಳಿಗೂ ಕೂಡ ಇಂಥ ಅಕ್ರಮವಾಗಿ ಬರುವವರ ಓಟ್ ಅನಿವಾರ್ಯ. ಹಾಗಾಗೇನೆ ಯಾರನ್ನು ಇವರನ್ನ ಒದ್ದು ಆಚೆ ಹಾಕೋ ಧೈರ್ಯನೂ ಮಾಡಲ್ಲ, ಅದು ಅವ್ರಿಗೆ ಬೇಕಾಗೂ ಇಲ್ಲ. But on a very serious note, ಒಂದು ದೇಶದ, ಅದರಲ್ಲೂ ಪ್ರಜಾಪ್ರಭುತ್ವ, ಭಾರತದಂತ ಪ್ರಜಾಪ್ರಭುತ್ವ ದೇಶದಲ್ಲಿ ಹೀಗೆ ಬರುವ ಅಕ್ರಮ ವೋಟರ್ಗಳಿಂದ ಆಗಬಲ್ಲಂತಹ ದುರಂತ, ಆಗಬಲ್ಲಂತಹ ಅಪಾಯ ಇದ್ರ ಬಗ್ಗೆ ಬೇಕು.
ಇಲ್ಲಿ ನೋಡಿ madam,
ಪಶ್ಚಿಮ ಬಂಗಾಳದ ಲೆಕ್ಕ ತಗೊಳ್ಳೋಣ sir. 60 to 67% of vote increase, voters ನ ಪಟ್ಟಿಯಲ್ಲಿ ಇನ್ಕ್ರೀಸ್ ಕೇವಲ 20 ವರ್ಷದಲ್ಲಿ ಆಗುತ್ತೆ. ಇದು ಹಿಂಗೆ ಬಿಟ್ರೆ ವೋಟ್ಗಳ ಇನ್ಕ್ರೀಸು ಯಾವ ರೀತಿ ಪರಿಣಾಮ ಬೀರುತ್ತೆ? ಅದಕ್ಕೆ ನಿಮ್ಮಿಂದ ಉತ್ತರ ಬೇಕು, ಅದಾದ್ಮೇಲೆ ಆಡಿಯನ್ಸ್ ಪ್ರಶ್ನೆ.
ನೋಡಿ, ಎರಡು ರೀತಿಯೊಳಗೆ ಇದು ಸ್ಪಷ್ಟವಾಗಿ ಆಗತ್ತೆ. ಮೊದಲನೇದು ಅಂತಂದ್ರೆ ನಮ್ಮ ನಿಮಗೆಲ್ಲ ತಕ್ಷಣಕ್ಕೆ ತಾಗುವಂಥದ್ದು ಅಂತಂದ್ರೆ ನಮ್ಮ ಲಿಮಿಟೆಡ್ ರಿಸೋರ್ಸಸ್ ಅನ್ನ ಇಲ್ಲೀಗಲ್ ಇಮಿಗ್ರೆಂಟ್ಸಿಗೆ ಹಂಚೋದಾಗತ್ತೆ. ಅದು ಈಗ ತಾನೇ ಉದಾಹರಣೆನೂ ನಾವು ನೋಡ್ತಾ ಇದೀವಿ ಏನಾಗ್ತಾ ಇದೆ ಅಂತ. ಆಯ್ತಾ? ಮೊದಲನೇದು ಅಂದ್ರೆ ರಿಸೋರ್ಸ್ ನಮ್ಗೆ ನಿಮ್ಗೆ ಕಮ್ಮಿ ಆಗತ್ತೆ. ನಾವು ಟ್ಯಾಕ್ಸ್ ಕಟ್ತೀವಿ, ನಾವು ಕಷ್ಟ ಪಡ್ತೀವಿ, ನಮ್ ದೇಶ ಅಂತ ಯೋಚನೆ ಮಾಡ್ತೀವಿ, ನಮಗೆ ಇದು ಇಮಿಡಿಯೇಟ್ ಎಫೆಕ್ಟ್ ಆಗುತ್ತೆ.
ಸಕ್ರಮ ವಲಸಿಗರಿಗೆ ಮಾತ್ರ ಕೊಡ್ತಾ ಇರುವಂತದ್ದು, ಅಕ್ರಮದವರಿಗಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್.
ಮಾಹಿತಿಗೆ.
ಎರಡನೇದು ಏನಂದ್ರೆ ಇದು ಒಂದ್ ಭಾಗ. ಎರಡನೇದು, ನಮ್ಮ ಮುಂದಿನ ಸಂತಾನಕ್ಕೆ ಇದೇ ತರ ವೋಟ್ ಬ್ಯಾಂಕ್ ರಾಜಕಾರಣ ಆದರೆ ಏನಾಗತ್ತೆ ಅಂತಂದ್ರೆ ನಾವ್ ಯಾರು ಶಾಂತಿಯುತವಾಗಿ ಈ ದೇಶದಲ್ಲಿ ಅಂದ್ರೆ ಬದುಕಲಿಕ್ಕೆ ಆಗೋದಿಲ್ಲ, ನಮ್ಮ ಮಕ್ಕಳಿಗಾಗಲ್ಲ, ನಮ್ಮ ಫ್ಯೂಚರ್ ಜನರೇಷನ್ಗೆ ಆಗೋದಿಲ್ಲ. ಇದನ್ನ ನಾವು ನೋಡಿದೀವಿ. Demography is destiny. ಈ ಡೆಮೋಗ್ರಫಿಕ್ ಚೇಂಜಸ್ ನ ನಾವು ಸಾಕಷ್ಟು ಬಾರ್ಡರ್ ಏರಿಯಾಸ್ ನಲ್ಲಿ ನೋಡ್ತಾ ಇದ್ದೀವಿ. ಈಗ ಆ ಬಾರ್ಡರ್ ಏರಿಯಾಸ್ ಇಂದ ಹಿಂಟರ್ಲ್ಯಾಂಡ್ ಒಳಗಡೆಗೂ ಬರ್ತಾ ಇದೆ. ಒಂದು ಮತ, ಒಂದು ಕೋಮು, ಇದನ್ನ ನಾವು ವೋಟ್ ಬ್ಯಾಂಕ್ ಅಂತ ನೋಡ್ತಾ ಇರೋದ್ರಿಂದ ಯಾವುದೇ ಪಕ್ಷದವ್ರು ಇರಬಹುದು, ಅದನ್ನ ನೋಡ್ತಾ ಇದ್ರೆ ನಾವು ಮುಂದೆ ಬದುಕಲಿಕ್ಕೆ ಆಗಲ್ಲ ಅನ್ನೋದು ಮಾತ್ರ ತುಂಬಾ ಸ್ಪಷ್ಟವಾಗಿದೆ. Demography is destiny. Bangala ಒಡೆದಿದ್ದೇ demography ಮೇಲೆ, ಭಾರತ ಪಾರ್ಟಿಷನ್ ಆಗಿದ್ದೇ ಡೆಮೋಗ್ರಫಿ ಮೇಲೆ. ನಮಗ್ ಗೊತ್ತಿದೆ ಯಾವ ಮೆಜಾರಿಟಿ ಏರಿಯಾದವ್ರು ಹೋಗ್ಬೇಕು ಅಥವಾ ಅಲ್ಲಿ ಭಾಗಗಳನ್ನ ಭಾರತದಿಂದ ತುಂಡಾಗಬೇಕು ಅನ್ನೋದನ್ನ ನಾವು ನಮ್ಮ ದೇಶದ ಇತಿಹಾಸದಿಂದ ನಾವು ನೋಡಿದೀವಿ. ಅದ್ ನೋಡಿದ ಮೇಲೂ ನಾವು ಕಲಿದೇ ಇದ್ರೆ ಭಾರತ ಮತ್ತೆ ಮತ್ತೆ ನಾ ಇದನ್ನು ಸ್ಪಷ್ಟವಾಗಿ ಹೇಳ್ತೀನಿ, ಚಿಕನ್ ನೆಕ್ ಅನ್ನ ಕಟ್ ಮಾಡ್ಬೇಕು, ಚಿಕನ್ ನೆಕ್ ಅನ್ನ ಕಟ್ ಮಾಡ್ಬೇಕು ಅಂತ ಹೇಳಿ ಭಾಷಣಗಳು ಮಾಡಿದ್ರಲ್ಲ, ಅವ್ರಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ನಾವು ನೋಡ್ತಾ ಇದೀವಿ.
ಅದು ನೋಡು ಕಲ್ತು ಬೆಳ್ಕೊಂಡ್ ಬಂದಿದೀವಿ ಇವತ್ತಿನ ದಿನ. We have come far ahead.
ಚಿಕನ್ ನೆಕ್ ಅನ್ನು ಕಟ್ ಮಾಡ್ಬೇಕು ಅನ್ನೋರ್ ಪರವಾಗಿ ಸುಪ್ರೀಂ ಕೋರ್ಟ್ ನಲ್ಲಿ ವಾದ ಯಾರು ಮಂಡಿಸ್ತಾ ಇದ್ದಾರೆ, ಅದ್ ಯಾರು ಆಗಿರ್ಲಿ.
ಆ ಚಿಕನ್ ನೆಕ್ ನ ಮತ್ತೆ ನಾವೇ ಉಳಿಸ್ಕೊಂಡ್ ಬಂದಿದ್ದು. ಮಾಜಿ ಪ್ರಧಾನಮಂತ್ರಿಗಳಾದಂತಹ ಶ್ರೀಮತಿ ಇಂದಿರಾ ಗಾಂಧಿ ಅವರೇ ಉಳಿಸ್ಕೊಂಡ್ ಬಂದಿದ್ದದನ್ನ ಇವತ್ತಿನ ದಿನ ನಿಮಗ್ ನೆನಪಿರ್ಬೋದು.
ಈಗ ನೋಡಿ, ನಾನು ಹೇಳ್ತಾ ಇದ್ದೀನಿ, ನೋಡಿ, ನಾನು ವಕೀಲನಾಗಿ ಹೇಳ್ತಾ ಇದ್ದೀನಿ, ಈ ತರದ ಸಂದರ್ಭಗಳಲ್ಲಿ ದೇಶದ ಪರವಾಗಿ ನಿಂತ್ಕೊಳ್ಬೇಕು. ಈ ಚಿಕನ್ ನೆಕ್ ಅನ್ನು ಕಟ್ ಮಾಡ್ತೀನಿ, ನಾನು ಆ ಬಾರ್ಡರ್ ಏರಿಯಾಸ್ ಅನ್ನೆಲ್ಲ ಆ ಕಡೆ ಕಳಿಸ್ತೀನಿ.
ಮಣಿಪುರದಲ್ಲಿ ಅಷ್ಟೆಲ್ಲ ಸಮಸ್ಯೆ ಆದಾಗ ನಿಮ್ಮ ಪ್ರಧಾನಮಂತ್ರಿಗಳು ಏನು ಮಾತು ಆಡ್ಲಿಲ್ಲ ಅಲ್ಲಿ.
ನೋಡಿ, ಇವೆಲ್ಲವೂ ಇಡೀ ದೇಶಕ್ಕೆ ಮಾರಕ. ಆದ್ರಿಂದ ಎಲ್ಲರೂ ಒಕ್ಕರ್ಲಿಂದ NRCಗೆ ನಾವು ಸಮರ್ಥನೆ ಮಾಡಬೇಕು, SIRಗೆ ಸಮರ್ಥನೆ ಮಾಡಬೇಕು. ಯಾರು ಮಾಡಲ್ವೋ ಸ್ಪಷ್ಟವಾಗಿ ಅವರು ದೇಶ ದ್ರೋಹಿಗಳೇ ಆಗ್ತಾರೆ, ಬೇರೆ ಏನು ಅಲ್ಲ.
Do it legally.